ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತಯಾರಿ ನಡೆಸ್ತಾ ಇರ್ತಕ್ಕಂಥವರಿಗೆ ಈ ವರ್ಷ ಒಳ್ಳೆ ಶುಭ ಸುದ್ದಿ ನಿಮಗೆ ಸಿಗಲಿ. ಸಾಮಾನ್ಯ ಕನ್ನಡದಲ್ಲಿ ಅತ್ಯುತ್ತಮವಾದಂಥ ಅಂಕಗಳನ್ನ ಪಡ್ಕೊಂಡು group C, non technical, F D A, S D A, K M F ಮತ್ತು ಇತರೆ ನೇಮಕಾತಿಗಳಲ್ಲಿ ಒಳ್ಳೆಯ ಅಂಕವನ್ನು ಪಡ್ಕೊಳ್ಳಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು K E Karnataka examination authority ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಆ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು ಡಿ ಒನ್, ಅದಕ್ಕೆ ಸಂಬಂಧಪಟ್ಟಂತೆ ಕೆ ಇ ಎ ಕೀ ಆನ್ಸರ್ನ ಪ್ರಕಟ ಮಾಡಿದೆ. ನಿಮಗೆ ಬೇಕು ಅಂದರೆ ನೀವು ಆ ಕೀ ಆನ್ಸರ್ಗಳನ್ನು ಚೆಕ್ ಮಾಡ್ಕೋಬೋದು. ಆ ಕೀ ಆನ್ಸರ್ನ ತಗೊಂಡೇ ನಾನು ನಿಮಗೆ ತರಗತಿಯನ್ನು ಮಾಡ್ತಾ ಇದ್ದೀನಿ. ಲಾಸ್ಟ್ ಕ್ಲಾಸಲ್ಲಿ ಸುಮಾರು ಹದಿಮೂರು ಪ್ರಶ್ನೆಗಳನ್ನು ನೋಡಿದ್ದು, ಹನ್ನೆರಡು ಪ್ರಶ್ನೆಗಳನ್ನ ನೋಡಿದ್ದು, ಪ್ರಶ್ನೆ ಹದಿಮೂರು. ಎಲ್ರಿಗೂ ನಮಸ್ತೆ. ಆಡಿಯೋ ಮತ್ತು ವಿಡಿಯೋ ಕ್ಲಿಯರ್ ಇದೆ ಅಂತ ಭಾವಿಸ್ತೀನಿ. ಏನಾದ್ರು ತಾಂತ್ರಿಕ ದೋಷಗಳಿದ್ದರೆ ಕಾಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಈ ರೀತಿ ಪ್ರಶ್ನೆಗಳಿಗೆ ಮೊದಲು ಕಾರಣವನ್ನು ಗುರುತಿಸ್ಕೋಬೇಕು. ಎಡೆ ಸ್ಥಳ, ಆನನ ಮುಖ, ನೃಪ ಮಂತ್ರಿ, ಪಥ ದಾರಿ. ಆನನ ಅಂದರೆ ಮುಖ, ಇವು ಸಮಾನ ಅರ್ಥವನ್ನು ಕೊಡ್ತಾ ಇದ್ದಾವೆ. ಪಥ ದಾರಿ ಸಮಾನ ಅರ್ಥವನ್ನು ಕೊಡ್ತಾ ಇದ್ದಾವೆ. ನೃಪ ಮಂತ್ರಿ, ಎಡೆ ಸ್ಥಳ ಸಮಾನ ಅರ್ಥ. ನೃಪ ಅಂದರೆ ರಾಜ, ಮಂತ್ರಿ. ಮೂರು ಸಮಾನಾರ್ಥವನ್ನು ಒಳಗೊಂಡಿರ್ತಕ್ಕಂಥ ಪದಗಳು, ಒಂದು ಬೇರೆ ಬೇರೆ ಅರ್ಥವನ್ನು ಒಳಗೊಂಡಿರ್ತಕ್ಕಂಥ ಗುಂಪು. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂಥ ಉತ್ತರ. ಮೊದಲೆಲ್ಲ ಗುಂಪಿಗೆ ಸೇರದೇ ಇರೋ ಪದಗಳು ಸ್ವಲ್ಪ ಕಠಿಣ ಅಂತ ಅನ್ನಿಸ್ತಿದ್ದು, ಈಗ ಗೊಂದಲ ಆಗದ ರೀತಿ ಪರ್ಫೆಕ್ಟಾಗಿ ಕೊಡ್ತಿದ್ದಾರೆ. ಈಗಾಗಲೇ ಕೊಟ್ಟಿರ್ತಕ್ಕಂಥ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡ್ರೆ ನಿಮಗೆ ಸಾಕಾಗುತ್ತೆ.
ಭಿನ್ನಾಭಿಪ್ರಾಯ ಪದದ ವಿರುದ್ಧಾರ್ಥಕ ಪದವನ್ನು ಗುರುತಿಸಿ. ವಿರುದ್ಧಾರ್ಥಕ ಪದಗಳನ್ನ ಗುರುತಿಸಬೇಕಾದ್ರೆ ಮೊದಲು ಕೊಟ್ಟಿರುವಂಥ ಪದದ ಅರ್ಥ ಏನು ಅಂತ ನೋಡಿಕೊಂಡು ಅನಂತರ ನಾಲ್ಕು ಆಯ್ಕೆಗಳನ್ನ ನೋಡ್ಕೋಬೇಕು. ಕೆಲವೊಂದು ಸರಿ ಒಂದಕ್ಕಿಂತ ಹೆಚ್ಚು ಸರಿ ಅನ್ಸಿದ್ರು ಒಂದು ಎರಡು ಮೂರು ಸರಿ ಯೋಚನೆ ಮಾಡಿದ್ರೆ ಅಲ್ಲಿ ಒಂದೇ ಸರಿ ಉತ್ತರ ಇರುತ್ತೆ. ಭಿನ್ನ ಅಭಿಪ್ರಾಯ, ಅಭಿಪ್ರಾಯ ಭಿನ್ನಾಭಿಪ್ರಾಯ, ಬಿ ಅಭಿ ಭಿನ್ನಾಭಿಪ್ರಾಯ ಸದಭಿಪ್ರಾಯ, ಭಿನ್ನ ಅಭಿಪ್ರಾಯ ಏಕಾಭಿಪ್ರಾಯ, ಅಭಿನ್ನಾಭಿಪ್ರಾಯ. ಇದರಲ್ಲಿ ಆಪ್ಷನ್ ಫೋರ್ ಅಲ್ಲ ಅಂತ ಗೊತ್ತಾಗುತ್ತೆ. ಸದಭಿಪ್ರಾಯ ಅಂದರೆ ಒಳ್ಳೆಯ ಅಭಿಪ್ರಾಯ ಅಂತ. ಇಲ್ಲಿ ಅಭಿಪ್ರಾಯ ಭಿನ್ನಾಭಿಪ್ರಾಯ ಇದು ಬಳಸ್ತಾ ಇರ್ತೀವಿ. ಆದರೆ ಭಿನ್ನ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಂತ. ಅದಕ್ಕೆ ವಿರುದ್ಧಾರ್ಥಕ ಪದ ಏಕ ಅಭಿಪ್ರಾಯ, ಭಿನ್ನಾಭಿಪ್ರಾಯ ಏಕಾಭಿಪ್ರಾಯ ವಿರುದ್ಧಾರ್ಥಕ ಪದ. ಪ್ರಶ್ನೆ ಹದಿನೈದು, ಧಾತುವನ್ನು ಈ ಹೆಸರಿನಿಂದ ಗುರುತಿಸುತ್ತಾರೆ. ಧಾತುವನ್ನು ಈ ಹೆಸರಿನಿಂದ ಗುರುತಿಸುತ್ತಾರೆ. ಕ್ರಿಯಾ ಪ್ರಕೃತಿ, ನಾಮ ಪ್ರಕೃತಿ, ಪ್ರತ್ಯಯ, ಕ್ರಿಯಾ ವಿಶೇಷಣ. ಪ್ರಕೃತಿಗಳಲ್ಲಿ ಎರಡು ಬಗೆ. ಕ್ರಿಯೆಯನ್ನು ಸೂಚಿಸ್ತಕ್ಕಂಥವು ಕ್ರಿಯಾ ಪ್ರಕೃತಿ, ಕ್ರಿಯೆಯನ್ನು ಸೂಚಿಸ್ತಾ ಇಲ್ಲದೆ ಇರತಕ್ಕಂಥವು, ಹೆಸರನ್ನು ಸೂಚಿಸ್ತಕ್ಕಂಥವು ನಾಮ ಪ್ರಕೃತಿ. ಈ ಕ್ರಿಯಾ ಪ್ರಕೃತಿಗೆ ಧಾತು ಅಂತ ಇನ್ನೊಂದು ಹೆಸರು. ಈ ನಾಮ ಪ್ರಕೃತಿಗೆ ಪ್ರಾತಿಪದಿಕ ಇನ್ನೊಂದು ಹೆಸರು. ಧಾತು ಕ್ರಿಯಾ ಪ್ರಕೃತಿ ಎರಡು ಒಂದೇ. ಕ್ರಿಯಾಪದದ ಮೂಲ ರೂಪ ಧಾತು ಅಥವಾ ಕ್ರಿಯಾಪದದ ಮೂಲ ರೂಪ ಕ್ರಿಯಾ ಪ್ರಕೃತಿ. ಪ್ರಕೃತಿ ಅಂದರೆ ಪದಗಳ ಮೂಲ ರೂಪ ಅಂತ, ಅಥವಾ ಮರ, ಇದು ವಿಭಕ್ತಿ ಪ್ರತ್ಯಯಗಳು ಸೇರದೇ ಇರತಕ್ಕಂಥ ರೂಪ. ಮರವನ್ನು ಅದು ಪದ, ಪದಗಳ ಮೂಲ ರೂಪ ಪ್ರಕೃತಿ. ಮರ ಅನ್ನೋದ್ರಿಂದ ಮರವನ್ನು, ಮರದಿಂದ ಮರಕ್ಕೆ ಅಂತ ಮಾಡ್ಕೊಳ್ತೀವಿ. ಈಗ ಅದು ನಾಮ ಪ್ರಕೃತಿ ಮರ. ತಿನ್ನು ಕ್ರಿಯಾ ಪ್ರಕೃತಿ, ತಿನ್ನುತ್ತಾನೆ, ತಿನ್ನುತ್ತಾಳೆ, ತಿನ್ನುತ್ತದೆ, ತಿನ್ನುವರು, ಈ ಥರ ಪದಗಳನ್ನ ಮಾಡಿದಾಗ ಆ ಪದಗಳ ಮೂಲ ರೂಪ ಪ್ರಕೃತಿ. ಕ್ರಿಯೆ ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ, ಕ್ರಿಯೆ ಸೂಚಿಸ್ತಾ ಇಲ್ಲ ಅಂದರೆ ನಾಮ ಪ್ರಕೃತಿ.
ಪ್ರಶ್ನೆ ಹದಿನಾರು, ಮುಂದಿನ ಪದಗಳಲ್ಲಿ ಸಾಧಿತ ಧಾತು ಯಾವುದು? ಧಾತು ಅಥವಾ ಕ್ರಿಯಾಪ್ರಕೃತಿ. ಇದರಲ್ಲಿ ಮೂಲಧಾತು ಅಥವಾ ಸಹಜ ಧಾತು. ಮೂಲಧಾತು, ಸಾಧಿತ ಧಾತು, ಸಾಧಿತ ಧಾತು. ಮೂಲಧಾತು ಅಂತ ಹೇಳಿದಾಗ ನಾವು ಅಬ್ಬರ, ಸಾರಿ ತಿನ್ನು, ಹೋಗು, ಈ ರೀತಿ. ಇನ್ನು ಬೇಕಾದಷ್ಟು ಬರಿಬೋದು, ಎರಡು ಉದಾಹರಣೆ ಕೊಟ್ಟಿದ್ದೀನಿ. ಇಲ್ಲಿ ಅಬ್ಬರ ಅನ್ನೋದಕ್ಕೆ ಇಸು ಅನ್ನೋದು ಸೇರಿಸ್ಕೊಂಡು ಅಬ್ಬರಿಸು ಮಾಡ್ಕೊಂಡು ಅಂದರೆ ಸಾಧಿಸ್ಕೊಂಡಿದ್ದೀವಿ, ಹಾಗಾಗಿ ಇದನ್ನ ಸಾಧಿತ ಧಾತು ಅಂತ ಕರಿತೀವಿ. ಅಬ್ಬರ ಪ್ಲಸ್ ಇಸು ಅಬ್ಬರಿಸು. ಆದರೆ ಅಬ್ಬರಿಸು ಅನ್ನೋದು ಸಾಧಿತ ಧಾತು, ಅಬ್ಬರ ಅನ್ನೋದು ನಾಮಪ್ರಕೃತಿ. ನಾಮಪ್ರಕೃತಿಗೆ ಇಸು ಪ್ರತ್ಯಯವನ್ನು ಸೇರಿಸ್ಕೊಂಡು ಸಾಧಿತ ಧಾತು ಮಾಡ್ಕೊಂಡಿರೋದು. ಸಾಧಿತ ಅಂದ್ರೆ ಸಾಧಿಸ್ಕೊಂಡಿರೋದು, ಮಾಡ್ಕೊಂಡಿರೋದು. ಹೇಗೆ ಅಂದ್ರೆ ನಾಮಪ್ರಕೃತಿಗೆ ವಿಭಕ್ತಿ ಸಾರಿ ನಾಮಪ್ರಕೃತಿಗೆ ಇಸು ಪ್ರತ್ಯಯವನ್ನು ಸೇರಿಸ್ಕೊಂಡು ಮಾಡ್ಕೊಂಡಿರೋದು. ಪ್ರಶ್ನೆ ಹದಿನೇಳು, ದ್ವಿರುಕ್ತಿಯನ್ನ ಗುರುತಿಸಿ ಅಂತ. ಕಡೆ ಕಡೆಗೆ, ಕಟ್ಟ ಕಡೆಗೆ, ನಡುವೆ ನಡುವೆ, ನಟ್ಟ ನಡುವೆ, ಮೊದ ಮೊದಲು, ಮತ್ತ ಮೊದಲು ದ್ವಿರುಕ್ತಿ. ತಳತಳ, ಪಳಪಳ, ಸರಸರ ಅನುಕರಣ ವಾಚಕ ಅಥವಾ ಅನುಕರಣ ಅವ್ಯಯ. ಅನುಕರಣ ವಾಚಕ ಮತ್ತು ಅನುಕರಣ ಅವ್ಯಯ ಎರಡು ಬೇ ಸ್ವಲ್ಪ ವ್ಯತ್ಯಾಸ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಅವೆರಡು ಒಂದೇ ಅಂತ ಭಾವಿಸ್ಕೊಳ್ಳಿ. ಮನೆ, ಮಠ, ಗಿಡ, ಗಂಟಿ, ಕಾಳು, ಕಡ್ಡಿ ಇವು ಪ್ರತಿಧ್ವನಿ ಪದ. ಬಿಸಿನೆತ್ತರು, ಬೆನ್ನು ಹೊತ್ತು, ಮೈ ಬಗ್ಗಿಸು ಇವೆಲ್ಲವೂ ಸಾಧಿತ ಶಬ್ದಗಳು, ಸಾಧಿತ ಧಾತುಗಳಲ್ಲ. ಉತ್ತರ ಆಪ್ಷನ್ ಒನ್ ಆಗುತ್ತೆ ಇದಕ್ಕೆ. ಪ್ರಶ್ನೆ ಹದಿನೆಂಟು, ಈಗ ಕೇಚರ್ ಅನ್ನೋದನ್ನ ಮೊದಲೇ ಒಂದ್ಸರಿ ಕೊಟ್ಟಿದ್ರು. ಅಧ್ಯಾಹಾರ ಅಂದರೆ ಇಲ್ಲದೆ ಇರೋದನ್ನ ಕಲ್ಪನೆ ಮಾಡ್ಕೊಳೋದು. ಹೇಗೆ ತ್ರೀ, ಹೇಗೆ ತೀರಿದಂಥ ಆಪ್ಷನ್ ಒನ್ ಮತ್ತು ಫೋರು. ಈ ಥರ ಎರಡಲ್ಲ ಅಂತ ಗೊತ್ತಾದ ತಕ್ಷಣ ನೀವು ಇನ್ನು ಉಳಿದಂಥ ಎರಡು ಫೈನಲೈಸ್ ಮಾಡೋಕ್ಕಾಗಿಲ್ಲ ಅಂದರೂ ಅಟೆಂಡ್ ಮಾಡಿ. ನಕಾರಾತ್ಮಕ ಅಂಕಗಳಿದ್ದಾಗ ಸರಿಯಾಗುವಂಥ ಸಾಧ್ಯತೆಗಳು ಗೊತ್ತಾಗ್ತವೆ. ಕೇಚರ ಅಂದರೆ ಗಂಧರ್ವ, ಇದು ಒಂದ್ಸರಿ ಈಗಾಗಲೇ ಪ್ರಶ್ನೆ ಆಗಿತ್ತು. ಡಿಗೆ ಟು, ಟಿಗೆ ಟು ಅಂದರೆ ಇದು ಗೊತ್ತಾಗ್ಬಿಡುತ್ತೆ. ನೋಡಿ ಇಲ್ಲಿ ಬಿ ಒನ್ ಯಮಕೆ ಮೂಳೆ, ಕಮಟ ಆಮೆ.
ಕೆ ಅಂದರೆ ಆಕಾಶ, ಚರ ಅಂದರೆ ಚಲಿಸುವವರು, ಆಕಾಶದಲ್ಲಿ ಚಲಿಸುವವರು ಗಂಧರ್ವರು. ರಾವಣ ಕೇಚರ ಚಕ್ರವರ್ತಿ ಅಂತಲೇ ಪುರ ಕಾವ್ಯಗಳಲ್ಲಿ ಬರುವುದು. ಪ್ರಶ್ನೆ ಹತ್ತೊಂಬತ್ತು, ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧ ಏನಿದೆ ಅದನ್ನು ಗುರುತಿಸಿ ಅಂತ. ಕೇಚರ ಅಂದರೆ ಪಕ್ಷಿ, ಅದೇ ಆಕಾಶದಲ್ಲಿ ಹಾರುವಂಥವು. ಕೇಚರ ಅಂದರೆ ಅಲ್ಲಿ ಗಂಧರ್ವ, ಇಲ್ಲೇ ಪಕ್ಷಿ ಅಂದರೆ ಅದೇ. ಕೆ ಅಂದರೆ ಆಕಾಶ, ಚರ ಅಂದರೆ ಚಲಿಸುವುದು, ಆಕಾಶದಲ್ಲಿ ಚಲಿಸುವಂಥವು ಗಂಧರ್ವರು, ಪಕ್ಷಿಗಳು. ಈಗ ಇಲ್ಲಿ ಕಾರ್ಪಸ ಅನ್ನೋ ಪದದ ಅರ್ಥ. ಇದು ಸ್ವಲ್ಪ ಟಫ್ ಇದೆ ಪ್ರಶ್ನೆ. ಇಂಥ ಪ್ರಶ್ನೆಗಳಿದ್ದಾಗ ಬಿಡೋದು ಒಳ್ಳೆಯದು, ಯಾಕೆಂದರೆ ಸರಿಯಾಗುವಂಥ ಸಾಧ್ಯತೆಗಳು ಕಡಿಮೆ ಆಗಿರ್ತವೆ. ಇಪ್ಪತ್ತನೇ ಪ್ರಶ್ನೆ ಲೇಖನ ಚಿಹ್ನೆಗೆ ಸಂಬಂಧಪಟ್ಟಂತೆ ಅವರೊಂದು ಚಿಹ್ನೆ ಕೊಟ್ಟಿದ್ದಾರೆ. ಇದು ಪುಷ್ಪಾವರಣ ಚಿಹ್ನೆಯಾದರೆ ಅವರೊಂದು ಚಿಹ್ನೆ ಕೊಟ್ಟಿರೋದು, ಇದು ಏನನ್ನು ಸೂಚಿಸುತ್ತದೆ? ಹಂಸಪಾದವನ್ನು ಸೂಚಿಸುತ್ತದೆ. ಇಪ್ಪತ್ತ ಒಂದು, ಪ ಪ ಬ ಬ ಅಕ್ಷರಗಳು ಓಷ್ಠ್ಯ ಅಂದರೆ ತುಟಿ, ತುಟಿಯಿಂದ ಹುಟ್ಟತಕ್ಕಂಥವು. ವರ್ಣಗಳೆಂದರೆ ವಾ ಅಕ್ಷರವು ಯಾವ ವರ್ಣವೆನಿಸುತ್ತದೆ? ಧ್ವನ್ಯಾಂಗಗಳಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಒಂದು ಪ್ರಶ್ನೆ ಇರುತ್ತೆ, ಇಲ್ಲಿ ಒಂದಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ನೀವು ಉಚ್ಚಾರಣೆ ಮಾಡೋಕ್ಕೆ ಟ್ರೈ ಮಾಡಿ. ಅಲ್ಲಿ ವಾ ಅಂತ ಕೇಳಿದ್ದಾರೆ. ವಾ ಅಂದಾಗ ವಾ ಅಂದಾಗ ನಮ್ಮ ಧ್ವನ್ಯಾಂಗಗಳು ಒಟ್ಟು ಎಂಟು. ಆ ಎಂಟರಲ್ಲಿ ಯಾವುದು ಸ್ಪರ್ಶಿಸ್ತಾ ಇದ್ದಾವೆ, ಯಾವ ಪ್ರತಿಕ್ರಿಯಿಸ್ತಾ ಇದ್ದಾವೆ, ಯಾವ ಕೆಲಸ ಮಾಡ್ತವೆ ಅಂತ ನೋಡ್ರೆ ಗೊತ್ತಾಗುತ್ತೆ. ವಾ ಹಲ್ಲು ಮತ್ತೆ ತುಟಿಗಳು ಕೆಲಸ ಮಾಡ್ತಿರ್ತವೆ, ಹಾಗಾಗಿ ದಂತೋಷ್ಟ್ಯ. ಇಪ್ಪತ್ತೆರಡು, ಸ್ವರಕ್ಕೆ ಸ್ವರಪರ ಆದರೆ ಕೆಲವು ವೇಳೆ ಸಂಧಿ ಆಗಲ್ಲ. ಇದನ್ನ ಏನಂತ ಕರಿತೀವಿ? ಪ್ರಕೃತಿ ಭಾವ ಅಂತ ಕರಿತೀವಿ. ತುಂಬ ಸರಳವಾದಂಥ ಪ್ರಶ್ನೆ. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಇಲ್ಲಿ ವಿಭಕ್ತಿ ಪ್ರತ್ಯಯಗಳನ್ನ ಕೊಟ್ಟಿದ್ದಾರೆ. ಎಷ್ಟನೇ ವಿಭಕ್ತಿಯನ್ನು ನಾವು ಬರ್ಕೊಂಡಿದ್ದಾರೆ ಈ ಕ್ವಶನ್ ಪೇಪರ್ ಸಾಲ್ವ್ ಮಾಡುವಂಥವ್ರು. ಈಗ ಅನ್ನು ಕರ್ಮಾರ್ಥ ದ್ವಿತೀಯ, ಹೇಗೆ ಫೈ, ಹೇಗೆ ಫೈ ಇರ್ತಕ್ಕಂಥದ್ದು ಎರಡೇ. ನೆಕ್ಸ್ಟು ಇಂದ ಕರಣಾರ್ಥ, ಡಿಗೆ ಮೂರು, ಡಿಗೆ ಮೂರು ಅಂದರೆ ಇದು ನೋಡಿ ಆಪ್ಷನ್ ಫೋರ್ ಸರಿಯಾಗುತ್ತೆ. ಬಿಗೆ ಒನ್, ಚತುರ್ಥಿ ವಿಭಕ್ತಿ ಸಂಪ್ರದಾನ, ಅಲ್ಲಿ ಅಧಿಕರಣ.
ಆಪ್ಷನ್ ಫೋರ್. ತುಂಬ ಸರಳವಾದಂಥ ಪ್ರಶ್ನೆ. ಇಪ್ಪತ್ತ ನಾಲ್ಕು, ನಾನಾರ್ಥ. ಒಂದು ಪದ ಬೇರೆ ಬೇರೆ ಅರ್ಥವನ್ನು ಕೊಡೋದನ್ನ ನಾನಾರ್ಥ ಅಂತ ಕರಿತೀವಿ. ಈಗ ಉದಾಹರಣೆಗೆ ಕಾಡು ಒಂದರ್ಥ ಅರಣ್ಯ, ಇನ್ನೊಂದರ್ಥ ತೊಂದರೆ. ಮುನಿ ಒಂದರ್ಥ ಕೋಪ, ಇನ್ನೊಂದರ್ಥ ಋಷಿ. ಈ ಥರದವನ್ನು ನಾನಾರ್ಥ ಅಂತ ಕರಿತೇವೆ. ದೊರೆ ಒಂದರ್ಥ ರಾಜ, ಇನ್ನೊಂದರ್ಥ ಸಿಗು, ಸಿಗುತ್ತದೆ, ದೊರೆಯುತ್ತದೆ ಅಂತ ಹೇಳ್ತೀವಲ್ಲ ಹಾಗೆ. ವಚನ, ಆಣೆ, ಮಾತು. ತಿರೆ, ಭೂಮಿ, ದರೆ. ಕರ ಅಂದರೆ ತೆರಿಗೆ, ಕೈ. ಅರಸು, ರಾಜ ಮತ್ತೆ ಉಡುಕು ಅಂತ. ನಾನಾರ್ಥ ಪದವಲ್ಲ ಅಂತ ಕೇಳಿದ್ದಾರೆ ಇಲ್ಲಿ. ಅರಸು ಮತ್ತೆ ರಾಜ, ಅರಸು ಅಂದ್ರೆ ರಾಜ ಮತ್ತೆ ಉಡು, ಅರಸುತ್ತಾನೆ, ಅರಸುತ್ತಾಳೆ, ಅರಸಿತು. ಉಡುಕು ಮತ್ತೆ ರಾಜ ಎರಡರ್ಥ, ಇದು ನಾನಾರ್ಥ. ವಚನ ಅಂದ್ರೆ ಒಂದರ್ಥ ಮಾತು, ಇನ್ನೊಂದರ್ಥ ಆಣೆ, ಇದು ನಾನಾರ್ಥ. ಕರ ಅಂದ್ರೆ ತೆರಿಗೆ ಅನ್ನೋದು ಒಂದರ್ಥ, ಕೈ ಅನ್ನೋದು ಇನ್ನೊಂದರ್ಥ, ನಾನಾರ್ಥ. ತಿರೆ ಅಂದ್ರೆ ಭೂಮಿ, ದರೆ ಅಂದ್ರೆ ಭೂಮಿ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ತ ಐದನೇ ಪ್ರಶ್ನೆ, ತತ್ಸಮ ತದ್ಭವಗಳನ್ನು ಗುರುತಿಸಿ ಅಂತ. ಕಾರ್ಯ ಸರಿಯಾದ, ಕಾರ್ಯ ಕಬ್ಬ, ಕಾರ್ಯ ಕಜ್ಜ, ಈ ಥರ ನೀವು ಬರ್ಕೋಬೇಕು, ಆಯ್ತಾ? ತಪ್ಪಿದೆ, ತಪ್ಪಿದೆ. ಸ್ವರ ಸಗ್ಗ, ಸ್ವರ್ಗ ಸಗ್ಗ, ಇದು ತಪ್ಪಿದೆ. ಕುಟಾರ ಕೊಡಲಿ. ಸುಮಾರು ಇಪ್ಪತ್ತೈದನೇ ಪ್ರಶ್ನೆವರೆಗೆ ಬಂದಿದ್ದೀವಿ. ಈ ಪ್ರಶ್ನೆಗಳಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳಿ. ಈ ಪ್ರಶ್ನೆ ಪತ್ರಿಕೆಗಳನ್ನ ನೀವೆಲ್ಲ ಒಂದು ಕಡೆ ಸಂಗ್ರಹ ಮಾಡಿ ಇಟ್ಕೊಳ್ಳಿ, ಸಿಕ್ಕಿದ್ರೆ ಅದಕ್ಕೆ official key answer, official revised key answer ಇಟ್ಕೊಳ್ಳಿ. ಮುಂದೆ ನಿಮಗೆ ಒಂದು ಐದಾರು ವರ್ಷ ಆದಮೇಲೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತ ಗೊತ್ತಾಗಲ್ಲ. ಕೆಲವೊಂದು ಎಕ್ಸಾಮ್ಗಳು ಒಂದು ಅಂಕ ಅಥವಾ ಎರಡು ಅಂಕದಲ್ಲಿ ಮಿಸ್ ಆಗಿಬಿಡ್ತವೆ. ಹಾಗಾಗಿ ನಾನು ಬಹುತೇಕ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನಿಖರವಾಗಿ ಕೀ ಉತ್ತರ ಮತ್ತು ರಿವೈಸ್ಡ್ ಕೀ ಉತ್ತರಗಳನ್ನ ಇಟ್ಕೊಂಡೆ ಸಾಲ್ವ್ ಮಾಡಿದ್ದೀನಿ. ಸುಮಾರು ಆರುನೂರು ಕ್ಲಾಸ್ ಮಾಡಿದ್ದೀನಿ, ಎಲ್ಲ ಯೂಟ್ಯೂಬಲ್ಲಿದೆ ನೋಡಿ. ಮತ್ತು ನಿಮಗೇನಾದರೂ ಹೊಸ ಹೊಸ ಕ್ವಶನ್ ಪೇಪರ್ಗಳು ರಾಜ್ಯ ಮಟ್ಟದ ಪರೀಕ್ಷೆ ಆದರೆ ನನಗೆ ಸಿಗ್ತವೆ, ಸಿಗಲಿಲ್ಲ ಅಂದರೆ ನೀವು ಕಳಿಸ್ಕೊಡಿ. ಇಪ್ಪತ್ತೈದನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಒಂದು ಕೆ ಇ ಎಕ್ಸಾಮ್ ನಡೆಸ್ತು, ಅದ್ರ ಪೇಪರ್ ನನಗಿನ್ನೂ ಸಿಕ್ಕಿಲ್ಲ, ನಿಮ್ಮ ಹತ್ರ ಸಿಕ್ಕಿದ್ರೆ ನನಗೆ ಕಳಿಸ್ಕೊಡಿ. ಓಕೆ, ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best.